Sandalwood ಸ್ಟಾರ್ ನಟನ ದಾಂಪತ್ಯದಲ್ಲಿ ಬಿರುಕು ಮೂಡ್ತಾ ಇರುವಂತದ್ದು. ನಟ ಅಜಯ್ ರಾವ್ ದಾಂಪತ್ಯ ಬದುಕಿನಲ್ಲಿ ಬಿರುಗಾಳಿಯೇ ಎಬ್ಬಿದೆ. ವಿಚ್ಛೇದನ ಕೋರಿ ಪತ್ನಿ ಮತ್ತು ಅಜಯ್ ರಾವ್ ಇಬ್ರು ಕೂಡ ಕೋರ್ಟ್ ಮೊರೆ ಹೋಗಿರುವಂತದ್ದು. ಪತ್ನಿ ಸ್ವಪ್ನ ಮತ್ತು ಅಜಯ್ ರಾವ್ ಇಬ್ರು ಕೂಡ ಈಗ ಕೋರ್ಟ್ ನಲ್ಲಿದ್ದಾರೆ. ಅಂದ್ರೆ ವಿಚ್ಛೇದನವನ್ನ ಪಡ್ಕೊಳ್ತಾ ಇದ್ದಾರೆ. ಕೌಟುಂಬಿಕ ದೌರ್ಜನ್ಯ ಕಾಯ್ದೆಯಡಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಅಂದ್ರೆ ಈ ಜೋಡಿ ಈ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ರು. ಎರಡ್ ಸಾವಿರದ ಹದಿನಾಲ್ಕರ ಡಿಸೆಂಬರ್ ಹದಿನೆಂಟರಂದು ಮದುವೆಯಾಗಿದ್ರು. ಅಂದ್ರೆ ಬರೋಬ್ಬರಿ ಒಂದು ಹತ್ತು ವರ್ಷದ ದಾಂಪತ್ಯ ಜೀವನದಲ್ಲಿ ಬಹಳಷ್ಟು ಖುಷಿಯಾಗಿದ್ರು. ಅಂದ್ರೆ ಆ, ಬಹಳಷ್ಟು ಫೋಟೋಸ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹಾಕ್ತಾ ಇದ್ರು. ಸೊ ಈ ಜೋಡಿ ಹೊಸಕೋಟೆಯ ದೇವಸ್ಥಾನದಲ್ಲಿ ಮದುವೆ ಆಗಿದ್ರು. ಅಂದ್ರೆ ಹತ್ತು ವರ್ಷಗಳ ಬಳಿಕ ಏನಾಯ್ತು ಆ ದಾಂಪತ್ಯ ಜೀವನದಲ್ಲಿ ಗೊತ್ತಿಲ್ಲ, ಏನಾಯ್ತೋ ಗೊತ್ತಿಲ್ಲ. ಹತ್ತು ವರ್ಷಗಳ ಬಳಿಕ ಅಜಯ್ ಮತ್ತು ಸ್ವಪ್ನ ಇಬ್ರು ಕೂಡ ಡಿವೋರ್ಸ್ ಅನ್ನ ಪಡ್ಕೊಳ್ತಾ ಇದ್ದಾರೆ. ಅಂದ್ರೆ ಇತ್ತೀಚೆಗಷ್ಟೇ ಹೊಸ ಮನೆ ಗುರುಪ್ರವೇಶ ಕೂಡ ಮಾಡಿದ್ರು. ಆ ಫೋಟೋಸ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ರು. ಇನ್ನು ಇದಷ್ಟೇ ಅಲ್ಲದೆ ಕೆಲ ತಿಂಗಳ ಹಿಂದೆ ಅಷ್ಟೇ ಫಿಲಂಗಾಗಿ ಅಜಯ್ ರಾವ್ ಅವರು ಕಾರನ್ನ ಕೂಡ ಮಾರಿದ್ರು. ಅವರೇ ಕೂಡ ಅಂದ್ರೆ ಇಂಟರ್ವ್ಯೂ ಅಲ್ಲಿ ಹೇಳಿದ್ರು, ನಾನು ಸಿನಿಮಾಗಾಗಿ ಕಾರನ್ನ ಮಾರಿದ್ದೇನೆ ಅಂತ. ಸೊ ಆ ನಿಟ್ಟಿನಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ ಯುದ್ಧಕಾಂಡ ಟೂ ಅನ್ಸುತ್ತೆ, ಆ ಒಂದು ಸಿನಿಮಾಗಾಗಿ ಕಾರ್ ಮಾರಿದ್ದ ಅನ್ಸುತ್ತೆ. ಬಟ್ ಆದ್ರೆ ಎಲ್ಲೋ ನಿರೀಕ್ಷೆಗೆ ತಕ್ಕಂತೆ ಆ ಸಿನಿಮಾ ಕೂಡ ಇಟ್ಕೊಡ್ಲಿಲ್ಲ. ಮತ್ತೇನಾಯ್ತೋ ಗೊತ್ತಿಲ್ಲ. ಈಗಷ್ಟೇ ಹೊಸ ಮನೆ ಗುರುಪ್ರವೇಶ ಎಲ್ಲ ಕೂಡ ಆಗಿತ್ತು. ಸೊ ಈ ರೀತಿಯಾಗಿರುವಂತಹ ಸಮಯದಲ್ಲಿ ಅಜಯ್ ರಾವ್ ಮತ್ತು ಸ್ವಪ್ನ ಇಬ್ಬರು ಕೂಡ ವಿಚ್ಛೇದನವನ್ನ ಪಡ್ಕೊಳ್ತಾ ಇದ್ದಾರೆ. ಇದಷ್ಟೇ ಅಲ್ಲ, ಅಜಯ್ ರಾವ್ ವಿರುದ್ಧ ಪತ್ನಿ ದೂರನ್ನ ಕೂಡ ಕೊಟ್ಟಿದ್ದಾರೆ. ಕೌಟುಂಬಿಕ ದೌರ್ಜನ್ಯ ಈ ರೀತಿಯಾಗಿ ದಾಖ ದೂರನ್ನ ದಾಖಲು ಕೂಡ ಮಾಡಿರುವಂತದ್ದು. ಇತ್ತೀಚೆಗೆ ಆ ಸಿನಿಮಾ ಅಂದ್ರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋರು ಒಂದು ಕಡೆ ಮದುವೆ ಆಗ್ತಾ ಇದ್ರೆ ಮತ್ತೊಂದು ಕಡೆ ಒಂದು ಪ್ರಾಬ್ಲಮ್ ಅಂತ ಹೇಳಿದ್ರೆ ವಿಚ್ಛೇದನಕ್ಕೆ ಒಳಗಾಗ್ತಾ ಇದ್ದಾರೆ. ಬಹಳಷ್ಟು ದಂಪತಿಗಳು ವಿಚ್ಛೇದನವನ್ನ ಪಡ್ಕೊಳ್ತಾ ಇದ್ದಾರೆ. ಸೊ ಅದೇ ನಿಟ್ಟಿನಲ್ಲಿ ಈಗ ಅಜಯ್ ರಾವ್ ಅವರು ಕೂಡ ವಿಚ್ಛೇದನವನ್ನ ಪಡ್ಕೊಳ್ತಾ ಇದ್ದಾರೆ. ಬಟ್ ದೂರು ಕೂಡ ದಾಖಲಾಗಿದೆ. ಸೊ ಯಾವ ಕಾರಣಕ್ಕೆ ಎಕ್ಸಾಕ್ಟ್ಲಿ ಈಗೆಲ್ಲ ಆಯ್ತು, ಏನೆಲ್ಲ ಆಗ್ತಾ ಇದೆ, ಬಹಳಷ್ಟು ಬೇಸರವನ್ನ ತರುತ್ತೆ ಈ ರೀತಿಯಾಗಿ ಒಬ್ಬೊಬ್ಬರಾಗೆ ಅಂದ್ರೆ ಸಿನಿಮಾ ನಟ ನಟಿಯರು ಡೈವರ್ಸ್ ಅನ್ನ ಪಡ್ಕೊಳ್ಳುವಂಥದ್ದು. ಅಂದ್ರೆ ಮದುವೆ ಮೇಲೆ ಇದ್ದಂತ ನಂಬಿಕೆ ಎಲ್ಲೋ ಒಂದು ಕಡೆ ಕಡಿಮೆ ಆಗ್ತಿದ್ಯಾ ಅಥವಾ ಅವರ ಇಬ್ರು ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಬರ್ಲಿಲ್ವಾ ಏನೋ ಕೂಡ ಗೊತ್ತಿಲ್ಲ. ಸೊ ಈಗ ಈ ಒಂದು ಸ್ಟಾರ್ ನಟನ ದಾಂಪತ್ಯ ಜೀವನ ಬಿರುಕು ಬಿಟ್ಟಿರುವಂತದ್ದು.